Good evening ಎಲ್ಲರಿಗೂ. ಎಕ್ಸಾಮ್ ಹೇಗಾಗಿದೆ? Very good. So ಆನ್ಲೈನಲ್ಲೂ ಸಹ ನೀವು ಸಹ ಎಲ್ಲರೂ ಎಕ್ಸಾಮ್ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೊತೇನೆ. ವಿವರಣೆ ನೋಡೋಣ. ಕಿರು ಪರೀಕ್ಷೆ 3, ಅದರ ವಿವರಣೆ. ಹಾಲೇಶನು 240 ಚಾಕ್ಲೇಟ್ಗಳನ್ನು 60 ಪ್ಯಾಕೆಟ್ಗಳಲ್ಲಿ ತುಂಬಲು ಇಚ್ಛಿಸುತ್ತಾನೆ. ಹಾಲೇಶನ ಹತ್ರ 240 ಚಾಕ್ಲೇಟ್ಗಳಿದ್ದಾವೆ. ಅದನ್ನು 60 ಪ್ಯಾಕೆಟ್ಗಳಲ್ಲಿ ತುಂಬಿಸಲು ಇಚ್ಛಿಸ್ತಾನೆ, ಇಷ್ಟಪಡ್ತಾನೆ. ಹಾಗಾದರೆ ಹಾಲೇಶನು ಏನು ಮಾಡಬೇಕು? ಭಾಗ ಮಾಡ್ಬೇಕು ತಾನೆ ಅದನ್ನೆಲ್ಲ. ಇದರ ಲೆಕ್ಕ ಮಾಡೋದಿದೆಯೇ? ಸರಳ ಭಾಗಾಕಾರ. ಮೂಲ ಪ್ರಕ್ರಿಯೆ ನಿಮಗೆ ಮಾಡೋಕ್ಕೆ ಬರುತ್ತಾ ಇಲ್ಲ, ಅದನ್ನು ತಿಳ್ಕೊಬೇಕಾಗಿತ್ತು ನಾನು. ಭಾಗಾಕಾರ ಅಂತ ಹಾಕಿದರೆ ಅದು ಸರಿಯಾದ ಉತ್ತರ. ಹಾಕಿದ್ದೀರಾ?
ಸರ್, ನಾನು ಹಾಕಿ ಗುಣಾಕಾರ ಅಂತ ಹಾಕೀನಿ.
ಆಹಾ ಹಾಲೇಶ, ಅದು ನಿಂದೆ ಕಣಪ್ಪ ಚಾಕ್ಲೇಟ್.
ಅಲ್ಲೇ
<laughs> ಎನಿವೇಸ್ ಓಕೆ, ಇಲ್ಲಿ ನೋಡ್ರಿ, 6 × 9, 6 × 9 is equal to dash into 6. ಈ ಜಾಗದಲ್ಲಿ ಏನು ಬರಬೇಕು?
54.
54. ನೀವು ಬರೀತೀರಾ ಅಂತ ನನಗೆ ಗೊತ್ತಿತ್ತು ಮಕ್ಕಳೇ, ಅದಕ್ಕೆ 54 ಕೊಟ್ಟಿದ್ದು. 54 ತಪ್ಪು. ಯಾಕೆ ಅಂದರೆ 6 × 9, 6 9 54. ನನಗೆ ಗೊತ್ತಿರೋ ವಿಚಾರ. ನಾನೇನಂತ ಹೇಳ್ಕೊಟ್ಟಿದ್ದೆ? ಗುಣ್ಯ ಇಂಟು ಗುಣಕ is equal to ಗುಣಲಬ್ಧ. ಆಯಿತು, ಗುಣ್ಯ ಇಂಟು ಗುಣಕನೂ ಮಾಡ್ಬೋದು, ಗುಣಕ ಇಂಟು ಗುಣ್ಯನೂ ಮಾಡ್ಬೋದು. 6 9 ಎಷ್ಟಪ್ಪ? 6 9 ಎಷ್ಟಪ್ಪ? 54 ಬರುತ್ತೆ ಇದಕ್ಕೆ. 9 6 ಎಷ್ಟಪ್ಪ? ಎರಡು ಸಮ ಅಲ್ವಾ ಮಕ್ಕಳೇ?
ಫಸ್ಟ್ ಅದೇ ಬಂದಿತ್ರಿ ನಮ್ಗೆ. 9 ಬಂದಿತ್ರಿ, ಆಪ್ಷನ್ ಇರ್ಲಿಲ್ರಿ.
ಇದು 9 ಆಗ್ಬೇಕಿತ್ತು ರೀ, 96 ಆಗ್ಬಿಡ್ತಲ್ರಿ. ಓಕೆ, ಸಾರಿ ಗ್ರೇಸ್, ಇದು ನಾನು ಮಾಡಿದ ತಪ್ಪಿದು, ನಿಮಗೆಲ್ಲರಿಗೂ ಗ್ರೇಸ್.
ಫಸ್ಟ್ ಇದ.
ಬಟ್ ಇದಕ್ಕೆ ಆನ್ಸರ್ 9 ಮಕ್ಕಳೇ, ಗೊತ್ತಾಯ್ತಾ?
ಎಸ್.
ಮುಂದಿನ ಪರೀಕ್ಷೆಲ್ಲೂ ಇದೇ ಥರ ಒಂದು ಪ್ರಶ್ನೆ ಬರ್ತಾ ಇದೆ, ಅಲ್ಲಿ ತಪ್ಪು ಮಾಡಬೇಡಿ. 6 9 9 6 ಎರಡು ಒಂದೇ, ಅದ್ಲು ಬದಲು ಮಾಡ್ಬೋದಲ್ವ ಗುಣಾಕಾರದಲ್ಲಿ? ಓಕೆ, ತೊಂದರೆ ಇಲ್ಲ.
ಮುಂದಿನ ಅದು.
ಮುಂದೆನೂ ಇದಾವ್ರಾ? ಓಕೆ ಓಕೆ, ಇಲ್ಲೂ ಬಂತು ನೋಡ್ರಿ, ಅದೇ ಥರ ಲೆಕ್ಕ ಬಂತು. 2 × 3 × 4 is equal to 4 × 3 ×
2.
ಅದ್ರ ಗುಣಾಕಾರದಲ್ಲಿ ನೀವು ಅದಲು ಬದಲು ಮಾಡಿದ್ರೆ ಏನೂ ವ್ಯತ್ಯಾಸ ಆಗಲ್ಲ, ಅದರ ಮೌಲ್ಯದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಸರಿನಾ? ಮುಂದಿನ ಪ್ರಶ್ನೆ, ಹಾಲೇಶ್ ಮಾತಾಡಬಾರ್ದು. ಇದು ಸೂತ್ರ ನೆನಪಿದೆಯಾ? ಭಾಜ್ಯ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. Option D. Very good, great. So ಚೆನ್ನಾಗಿ ಮಾಡಿದ್ದೀರಾ. I am happy. Are you happy? Good. 105 ಭಾಗಾಕಾರ 5 ಸರಳ. ಇದ್ರ ಭಾಗಲಬ್ಧ ಹೇಳ್ಬೇಕಿತ್ತು. 105 ಭಾಗಾಕಾರ 5 ಏನು ಬರುತ್ತೆ ಮಕ್ಕಳೇ? ಐದೆರಡಲೆ 10, ಶೇಷ 5 ಕೆಳ ಬರುತ್ತೆ, ಐದೊಂದ್ಲೆ ಐದು, ಶೇಷ 0. ಆಪ್ಷನ್ ನಾ ಲೆಕ್ಕ ಮಾಡೋವರೆಗೂ ಆಪ್ಷನ್ ಹೇಳ್ಬಾರ್ದು ಜ್ಞಾನೇಶ್, ಆಯಿತಾ? ಆಪ್ಷನ್ ಎ ಕರೆಕ್ಟ್ ಆದ ಉತ್ತರ ಇದಕ್ಕೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ. ಓ ಡ್ಯಾಶ್ ಇಂಟು ಗುಣಕ is equal to ಗುಣಲಬ್ಧ. ಡ್ಯಾಶ್ ಅಲ್ಲಿ ಏನು ಬರಬೇಕು? ಗುಣ್ಯ ಇಂಟು ಗುಣಕ is equal to ಗುಣಲಬ್ಧ. ಸೂತ್ರ ಗೊತ್ತಿತ್ತು, ಗುಣ್ಯ ಇಂಟು ಗುಣಕ is equal to ಗುಣಲಬ್ಧ. ಭಾಳ ಸರಳ ಪ್ರಶ್ನೆ, ಲೆಕ್ಕ ಮಾಡುವಂಥದ್ದು ಏನಿದ್ದಿದ್ದಿಲ್ಲ. ಹಾ, ಎಮ್ನ ಬೆಲೆ ಏನು? ಎಮ್ನ ಬೆಲೆ ಏನು? ಎಂ ಇಂಟು 17 is equal to 102 ಅಂತ ಇದೆ ಮಕ್ಕಳೇ. ಎಮ್ನ ಒಂಟಿ ಮಾಡಬೇಕು. ಗುಣಾಕಾರದಲ್ಲಿ ನಾವು ಯಾವ ರೀತಿ ಒಂಟಿ ಮಾಡ್ತೀವಿ? 17 ಎಲ್ಲೋಗುತ್ತೆ? ಕೆಳಗೋಗುತ್ತೆ, ಕರೆಕ್ಟ್. ಈಗ ಇದೇನು ಮಾಡ್ತೀವಿ ನಾವು? ಭಾಗಾಕಾರ ಮಾಡ್ತೀವಿ. ಫ್ಯಾಂಟಾಸ್ಟಿಕ್. 102 ಭಾಗಾಕಾರ 17, 17 ಆರ್ಲೆ 102, ಶೇಷ 0. ಭಾಗಲಬ್ಧ ಏನು ಬರುತ್ತೆ ಮಕ್ಕಳೇ? ಎಮ್ನ ಬೆಲೆ ಏನು ಬರುತ್ತೆ? 6. ಎಕ್ಸ್ನ ಬೆಲೆ ಕಂಡಿಡ್ದಂತೆ, ಎಕ್ಸ್ ಕೊಡೋ ಬದಲು ಎಮ್ ಕೊಟ್ಟಿದ್ದೀವಿ ಅಷ್ಟೇ. ಭಾಳ ಸರಳ ಉತ್ತರ.
ಸರ್, ನಾನು ಇದು ಮಾಡ್ತಿದ್ದೆ ಸರ್, ಅದೇ ಎಕ್ಸ್ ಎಕ್ಸ್ ತರ ಬರ್ತಿತ್ತು.
ಯಾವ್ಯಾವ ಥರ?
ಎಕ್ಸ್ ಬರ್ತಿತ್ತು ಸರ್.
ಯಕ್ಷ ಬಲ ಬರ್ತದಿಲ್ರಿ.
ಹಾಂ.
ಯಕ್ಷ ಬಲ ಬರ್ತದಿಲ್ರಿ ಅದು.
ಹ್ಞೂ
ಬಂದೈತ್ರಿ ಸರ್. ನೀವು ಎಕ್ಸ್ ಎಕ್ಸ್
ಮಾಡಿದ್ದೀರಾ ಕರೆಕ್ಟಾಗಿ?
Yes sir.
Good. ಈ ಪ್ರಶ್ನೆ ಇದು ಅದೇ ಥರ ಪ್ರಶ್ನೆ ಮಕ್ಕಳೇ. 2k plus 16 is equal to 64, ಸರಿನಾ? ಇಲ್ಲಿ 2k ನಾವು ಇಂಗ್ಲೀಷ್ ಅಕ್ಷರ ಒಂಟಿ ಮಾಡ್ಕೊಬೇಕಲ್ವ? ಇವು ಜೋಡಿ ಫೆವಿಕ್ವಿಕ್ ಥರ ಅಂಟ್ಕೊಂಡಿರ್ತವೆ, ಗೊತ್ತಲ್ವ? ಫೆವಿಕಾಲ್ ಹಾಕಿ ಅಂಟಿಸ್ದಂಗೆ ಇರ್ತಾವೆ, ಜಲ್ದಿ ಹೋಗಂಗಿಲ್ಲ ಅವು. ಈ 16 ಫಸ್ಟ್ ಆ ಕಡೆ ಹೋಗುತ್ತೆ. 16 ಆ ಕಡೆ ಹೋದ್ರೆ ಏನಾಗುತ್ತೆ? 64 ಮೈನಸ್ 16, 2k is equal to 2k ಅಂದರೆ ಅರ್ಥ ಏನು? 2k ನಡುವೆ. ವೆರಿ ಗುಡ್ ಮಕ್ಕಳು, 2 ಇಂಟು ಕೆ ಇದ್ದಂಗೆ ಅದು. 64ರಾಗ 16 ಹೋದರೆ 48. ಗೊತ್ತಿಲ್ಲ ಅಂದರೆ ಕಚ್ಚಾ ಕೆಲಸ ಮಾಡಲಾ? 64ರಲ್ಲಿ 16 ಕಳೆದ್ರೆ ಏನಾಗ್ತದೆ ನೋಡ್ರಿ ಇಲ್ಲಿ. ಇದು 5 ಆಗುತ್ತೆ, ಇದು 14, 14ರಾಗ 6 ಹೋದರೆ 8, 5ರಲ್ಲಿ 1 ಹೋದರೆ 4, 48. 64ರಲ್ಲಿ 16ನ್ನು ಕಳೆದ್ರೆ 40. ಕರೆಕ್ಟ್ ಇದೆಯಾ? ಕೆನ ಬೆಲೆ ಏನಾಗುತ್ತೆ ಮಕ್ಕಳೇ? 48. ಈ ಎರಡೆಲ್ಲ ಹೋಗುತ್ತೆ ಕೆ ಒಂಟಿ ಮಾಡಿದ್ರೆ, ಗುಣಾಕಾರ ಇದ್ದಾಗ ಕೆಳಗೋಗುತ್ತೆ, ಹೌದಲ್ಲ? 48 ಭಾಗಾಕಾರ. ಸೊ 48 ಭಾಗಾಕಾರ ಕಚ್ಚಾ ಕೆಲಸ ಎಲ್ಲಿ ಮಾಡ್ತೀನಿ ನೋಡಿ. 48 ಭಾಗಾಕಾರ 2 ಮಕ್ಕಳೇ, ಎರಡೆರಡಲೇ 4, ಶೇಷ 0, 8 ಕೆಳ ಬರುತ್ತೆ. 2 ನಾಲ್ಕಲೇ ಉತ್ತರ ಉತ್ತರ ಕೇನ ಬೆಲೆ ಏನು ಬಂತು? ಕೇನ ಬೆಲೆ ಏನು ಬಂತು? 24. Option C. Option C ಇದಕ್ಕೆ ಸರಿಯಾದ ಉತ್ತರ.
ಸರ್, ನಾನು ಆದ್ರೂ ಗೊತ್ತಿಲ್ಲ ಅಂದ್ರೆ
ಆಹಾ, ಸರಿಯಾಗಿದೆಯಾ? ಮುಂದೋಗ್ಬೋದಾ? Ready, steady, go.
ಸೊನ್ನೆ. ಅಲ್ಲಿ ಸೊನ್ನೆ ಐತೆ ಸರ್.
ಗಮನಿಸಿದರೆ ಭಾಳ ಬಚಾವು, ಗಮನಿಸಿದ್ರೆ ಭಾಳ ಬಚಾವು. ಹಿಂದೆನೂ ಒಂದ್ಸರಿ ಲೆಕ್ಕ ಮಾಡಿದ್ವಿ ನಾವು. ಯಾವುದೇ ಸಂಖ್ಯೆ ಇರಲಿ, ಅದೆಷ್ಟು ದೊಡ್ಡ ಸಂಖ್ಯೆ ಇರಲಿ, ಅದು ಅಪರಿಮಿತ ಸಂಖ್ಯೆಯೇ ಆಗಿರಲಿ, ಅದಕ್ಕೆ ಒಂದು 0 ಗುಣಿಸ್ಬಿಟ್ರೆ
ಸೊನ್ನೆ.
0 ಆಗುತ್ತೆ. Option C. ಇದು ಏನೇ ಇರಲಿ ಮಕ್ಕಳೇ, ನೀವು 0 ಗುಣಿಸ್ತಿದ್ದೀರಲ್ವ ಕೊನೆಗೆ, ಹೌದಾ? ಅಲ್ಲಿಗೆ 0 ಆಗ್ಬಿಡುತ್ತದು. 0 ಹಿಂದಾದ್ರೂ ಗುಣಿಸ್ರಿ, ಮುಂದಾದ್ರೂ ಗುಣಿಸ್ರಿ, 0 ಆಗುತ್ತದು.
ಸರ್ ವಿನಯ್ ಪಾಟೀಲ್.
ನನಗೆ ಗೊತ್ತು. ಭಾಳ ಜನ ಏನು ಮಾಡ್ತಾರೆ ಗೊತ್ತಾ? ಭಾಳ ಜನ ಇವೆರಡನ್ನು ಗುಣಿಸ್ಬಿಡ್ತಾರೆ, ಇದು ಆನ್ಸರ್ ಬರುತ್ತೆ, ತಕ್ಷಣ ಇದನ್ನ ಹಾಕ್ಬಿಡ್ತಾರೆ. ತಪ್ಪದು. ನನಗೆ ಗೊತ್ತು, ಇದನ್ನ ಎರಡು ಗುಣಿಸಿರ್ತೀರಿ, ಇದನ್ನ ಹಾಕ್ತೀರಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, 0ನ ಬಿಟ್ಬಿಟ್ಟು ಇದನ್ನೆಲ್ಲದನ್ನು ಗುಣಿಸ್ತಾರೆ ಕಷ್ಟಪಟ್ಟು, ಆವಾಗ ಅವ್ರಿಗೆ ಇದು ಆನ್ಸರ್ ಬರುತ್ತೆ. ಅದು ತಪ್ಪು. ಯಾಕೆ ಹೇಳ್ರಿ, 0 ಗುಣಿಸಿದ್ರೆ 0 ಬರುತ್ತಲ್ಲ. ನೀವು ಆ ತಪ್ಪು ಮಾಡ್ತೀರಾ ಅಂತಲೇ ನಾನು ಆ ರೀತಿ ಆನ್ಸರ್ ಕೊಟ್ಟಿದ್ದೀನಿ. ಆಪ್ಷನ್ ಹೇಗೆ ಹಾಕಿದ್ಯಮ್ಮ? ನಿಯಮ, ಗುಣಾಕಾರದ ನಿಯಮಗಳು ಭಾಳ ಕರೆಕ್ಟಾಗಿ ಹೇಳಿದ್ದೀವಿ ನಾವು. 0ಯಿಂದ ಏನಾರು ಗುಣಿಸಿದ್ರೆ 0 ಆಗುತ್ತೆ, 1ರಿಂದ ಯಾವುದಾದ್ರೂ ಸಂಖ್ಯೆ ಗುಣಿಸಿದ್ರೆ ಅದೇ ಸಂಖ್ಯೆ ಆಗುತ್ತೆ. ಇವೆರಡು ನಿಯಮ ಮರೆಯಾಗಿಲ್ಲ.
ಸರ್, ಇದಂದ್ರೆ ಎಷ್ಟು ಈಸಿ ಐತೆ
ಭಾಳ ಕಷ್ಟ ಇದೆ ರೀ. ಇದಕ್ಕೆ ಯಾರಾದರೂ 0 ಹಾಕಿದ್ದೀರಾ? ಇದಕ್ಕೆ ಯಾರಾದರೂ 1 ಹಾಕಿದ್ದೀರಾ? ಯಾರು?
ಸರ್.
ಹಾಂ ಹಾಂ, ಕರೆಕ್ಟ್ ಇದೆಯಾ?
ಹಾಕಿದ್ದಾರೆ ಸರ್, ಸೊನ್ನೆ ಹಾಕಿದ್ದಾರೆ.
ಯಾರಪ್ಪ? ಇರಲಿ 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 ಇರಲಿ. ಅದಕ್ಕೆ 0 ಹೇಗೆ ಬರೋಕ್ಕೆ ಸಾಧ್ಯ? ಹಾಂ, ಒಂದೊಂದ್ಲೆ, ಎರಡೊಂದ್ಲೆ, ಐದೊಂದ್ಲೆ, ಹತ್ತೊಂದ್ಲೆ, ನೂರೊಂದ್ಲೆ, ಸಾವಿರೊಂದ್ಲೆ, ಯಲ್ಲಪ್ಪ ಒಂದ್ಲೆ, ಸಾಗರ್ ಪಾಟೀಲ್ ಒಂದ್ಲೆ, 365 ಒಂದ್ಲೆ, 0 ಆಗಲ್ಲ ಸಾಗರ್ ಪಾಟೀಲ.
ಒಂದು,
ಹಾಂ, ಮಿಸ್ ಮಾಡಿದ್ದೀನಿ ನೋಡಪ್ಪ. ಇದು ಗೊತ್ತು, ಈಸಿ. ಇದನ್ನ ಭಾಳ ಜನ ಏನಂತ ಹಾಕಿರ್ತಾರೆ ಅಂದ್ರೆ 14 ಹಾಕಿರ್ತಾರೆ ನೋಡ್ರಿ. ಭಾಳಷ್ಟು ಜನ ಈ ತಪ್ಪು ಮಾಡ್ತೀರಾ ನೀವು, ನನಗೆ ಗೊತ್ತಿದೆ. ನೀವು 0 ಹಾಕೋದನ್ನ ಮರಿತೀರಾ ಮಕ್ಕಳೇ. 4 ಒಂದ್ಲೆ 4, ಶೇಷ 0, 1 ಕೆಳಗಿಳಿಸ್ಕೊಂತೀರಿ, ಹೌದಾ? 1 ಕೆಳಗಿಳಿಸ್ಕೊಂತೀರಿ, ಹೌದಾ? ಒಂದು ಸಾಕಾಗಲ್ಲ ಅಂತ ಇನ್ನೊಂದು ಸಂಖ್ಯೆನ ಕೆಳಗಿಸ್ಕೊಂತೀರಿ. ಎರಡು ಸಂಖ್ಯೆನ ಒಂದೇ ಸ್ಟೆಪ್ಪಲ್ಲಿ ಇಳಿಸ್ಕೊಂಡ್ರೆ ಏನು ಮಾಡಬೇಕು? 0 ಕಟ್ಟಬೇಕು. ತದನಂತರ ಭಾಗಾಕಾರ ಮುಂದುವರಿಸ್ಬೇಕು. 4 4 16, ಶೇಷ 0.
Option D.
ಹಾಂ, ಆಪ್ಷನ್ ಡಿ. ಭಾಳ ಜನ ಈ ತಪ್ಪು ಮಾಡಿರ್ತೀರಿ ನೋಡ್ರಿ.
ಸರ್, ಸೊನ್ನೆನೇ ಕಟ್ಟಲ್ಲ ಒಬ್ಬೊಬ್ರು.
ಹಾಂ, ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಈ ರೀತಿ ಪ್ರಶ್ನೆಗಳಿದಾವೆ. ಓಕೆ, 10ಕ್ಕೆ 10ರಿಂದ ಗುಣಿಸಿ ಕೇಳಿ, 10ಕ್ಕೆ 10ರಿಂದ ಗುಣಿಸಿ ಗುಣಲಬ್ಧವನ್ನು 5ರಿಂದ ಭಾಗಿಸಿ ಬಂದ ಉತ್ತರದಲ್ಲಿ 10ನ್ನು ಕಳೆದರೆ ಬರುವ ಉತ್ತರ. 10ನ್ನು 10ರಿಂದ ಗುಣಿಸಿ, 10ನ್ನು 10ರಿಂದ ಗುಣಿಸಿದ್ರೆ ಏನಾಗ್ತದಪ್ಪ? 100. ಇದೇ ತಾನೇ ಗುಣಲಬ್ಧ. ಈ ಗುಣಲಬ್ಧವನ್ನು 5ರಿಂದ ಭಾಗಿಸಿ, ಯಾವುದರಿಂದ ಭಾಗಿಸಿ? 5ರಿಂದ ಭಾಗಿಸಿ, ಕರೆಕ್ಟಾ? 5ರಿಂದ ಭಾಗಿಸಿದ್ರೆ ಏನಾಗುತ್ತೆ? 100 ಭಾಗಾಕಾರ 5, 5 2 10, ಶೇಷ 0, 1 0ಗೆ 1 0, 20 ಬಂತಾ? 20 ಬಂತಾ? ಬಂದ ಉತ್ತರದಲ್ಲಿ 10ನ್ನು ಕಳೆದರೆ, 10ನ್ನು ಕಳೆದರೆ option A correct. Option A ಸುಲಭ ಆಯ್ತಲ್ವಾ? ಹಾಂ, ಬಂದಿದೆಯಾ?
ಅಲ್ಲಿ 0.
0 ಪ್ರಿಯರು, 0 ಅಂದರೆ ಭಾಳ ಇಷ್ಟ. ಗೋಲ್ ಗುಂಬಜು 0 0 ಇದ್ದಂಗೆ ಐತಲ್ಲ ಅದು. ಬಿಜಾಪುರದವರಲ್ವ ನೀವು? 0 ಅಂದರೆ ಭಾರಿ ಇಷ್ಟ ಬಿಡ್ರಿ ನಿಮಗೆ. ಎನಿವೇಸ್, ಭಾಗಾಕಾರದಲ್ಲಿ ಒಂದು ಲೆಕ್ಕದಲ್ಲಿ ಒಬ್ಬನು ತಪ್ಪಾಗಿ 3ರ ಬದಲು 8ರಿಂದ ಭಾಗಿಸಿದಾಗ 9 ಉತ್ತರ ಬಂದಿತು. ಹಾಗಾದರೆ ಸರಿಯಾದ ಉತ್ತರವೇನು? ಇದು ಭಾಳ ಜನ ಮಾಡಿಲ್ಲ. ಏನ ಪುತ್ರ, ಯಾರಿಗೆ ಗೊತ್ತಿದೆ ಹೇಳ್ರಿ?
Option D sir. Option D sir. Option D sir. 24. Option D sir.
ಮಾಡಿದ್ದೀರಾ?
Yes sir. 9 8 ಗುಣಿಸಿ ಆಮೇಲೆ 3ರಿಂದ.
ನಾನು ಮಾಡಲ್ಲ ಅನ್ಕೊಂಡಿದ್ದೆ. ನೋಡ್ರಿ, ಭಾಗಾಕಾರದಲ್ಲಿ ಒಂದು ಲೆಕ್ಕದಲ್ಲಿ ಒಬ್ಬನು ತಪ್ಪಾಗಿ 3ರ ಬದಲು ಎದರಿಂದ ಭಾಗಿಸಿದಾನಂತೆ? 3ರ ಬದಲು 3 ಹಾಕಿಬೇಕಿತ್ತು ಅವನು. ಅವ 3 ಹಾಕಿಬೇಕಿತ್ತು, ಅವನೇನು ಮಾಡ್ಬಿಟ್ಟ? ಅದನ್ನ 8 ಮಾಡ್ಬಿಟ್ಟ. 8ರಿಂದ ಭಾಗಿಸಿದಾನೆ. ಉತ್ತರ ಏನು ಬಂದತ್ತಂತ ಅವನಿಗೆ? 9. ಹೌದಾ? 8 9ಲೆ ಏನೋ ಎಷ್ಟು ಬರೆದಿರ್ತಾರ? 72 ಬರೆದಿರ್ತಾರ. ಭಾಗಾಕಾರ ಮುಗ್ದಿರ್ತತೆ. 8 9ಲೆ 72 ಬರೆದು 0 ಬರ್ಬೇಕಂದ್ರೆ ಇಲ್ಲೂ 72 ಇರ್ಬೇಕಲ್ಲೇನ್ರಿ? ಅವ್ರು ಭಾಗಿಸ್ತಿರೋ ನಂಬರ್ ಯಾವ್ದ್ರಿ? ಹಾಂ, ಸರಿಯಾಗಿ ಅವ್ರು ಎದರಿಂದ ಭಾಗಿಸ್ಬೇಕಿತ್ತು? 8ರ ಬದಲು 8ರ ಬದಲು ಎದರಿಂದ ಭಾಗಿಸ್ಬೇಕಿತ್ತು? 3 ಮಗ್ಗಿಂದ ಭಾಗಿಸ್ಬೇಕಿತ್ತು. ಹಾಗಾದ್ರೆ ಭಾಗಲಬ್ಧ ಏನು ಬರ್ಬೇಕಿತ್ತು ನೋಡ್ರಿ? 3 2 6, ಶೇಷ 1, 2 ಕೆಳ ಬರುತ್ತಾ? 3 4 12, ಶೇಷ 0. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇನ್ನೊಂದ್ಸರಿ ಮಕ್ಕಳೇ, ಇನ್ನೊಂದ್ಸರಿ ಈ ಲೆಕ್ಕ ಇನ್ನೊಂದ್ಸರಿ ನೋಡೋಣ. ಕೆಲವ್ರಿಗೆ ಅರ್ಥ ಆಗಿರಲ್ಲ. ಇನ್ನೊಂದ್ಸರಿ. ಭಾಗಾಕಾರದ ಲೆಕ್ಕದಲ್ಲಿ ಒಬ್ಬನ ಏನು ಮಾಡ್ತಾನ? 3 ಮಗ್ಗಿಯಿಂದ ಭಾಗಾಕಾರ ಮಾಡಬೇಕಿತ್ತು. ಅವ ಏನು ಮಾಡ್ಬಿಡ್ತಾನ? 8 ಮಗ್ಗಿಯಿಂದ ಭಾಗಾಕಾರ ಮಾಡ್ಬಿಡ್ತಾನೆ. 3 ಬರೆಯೋಕ್ಕೋಗಿ 8 ಬರ್ದು ಬಿಡ್ತಾನೆ ಜಲ್ದಿ. ಅವಸರ ಇರ್ತದೆ ಒಂದೊಂದ್ಸರಿ. ಹಾಂ, ನಮ್ಮ ಸುಭಾಷ್ ಬರಿತಾನೆ, ನೋಡ್ಬೇಕು ನೀವು. ಡಾಕ್ಟ್ರ್ ಬರ್ದಂಗೆ ಬರಿತಾನ, ಬರ್ರ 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 ಬರಿತಾನ. ಅವನು ಬರ್ದದ್ದು ಅವನಿಗೂ ಅರ್ಥ ಆಗಲ್ಲ, ನಮಗೂ ಅರ್ಥ ಆಗಲ್ಲ.
ಇರಲಿ, ತಪ್ಪಾದ ಲೆಕ್ಕನೂ ತಪ್ಪು ಮಾಡಿಬಿಟ್ರಾ? ಎನಿವೇಸ್ ಕೇಳ್ರಿ ಮಕ್ಕಳೇ. ಹಲೋ ಹಲೋ, 3 ಮಗ್ಗಿಂದ ಭಾಗಿಸ್ಬೇಕಿತ್ತು, ಅವ 8 ಮಗ್ಗಿಂದ ಭಾಗಿಸಿದಾನ. ಹೆಂಗೆ ಭಾಗಿಸ್ತಾ? 8 9 3ರ ಬದಲು 8ರಿಂದ ಭಾಗಿಸಿದಾಗ 9 ಉತ್ತರ ಬಂತು. ಉತ್ತರ 9 ಅಂದರೆ ಭಾಗಲಬ್ಧ 9 ಬಂತು. ಹಾಗಂದ್ರೆ 8 9 72 ಮಾಡಿರ್ತಾನವ. 72 ಮಾಡಿದಾಗ ಉತ್ತರ ಬರ್ಬೇಕಂದ್ರೆ ಇಲ್ಲೂ 72 ಇರಬೇಕು. 8 9 72, ಅವಾಗ ಉತ್ತರ ಬಂದಿರ್ತತಿ. ಅಂದರೆ ಅವ್ನು ಭಾಗಿಸಿದ ನಂಬರ್ ಯಾವುದು? 72. ಈಗ 72ನ 8ರ ಬದಲು ಎದರಿಂದ ಭಾಗಿಸ್ಬೇಕಿತ್ತು ಅವನು? 3ರಿಂದ ಭಾಗಿಸ್ಬೇಕಿತ್ತು. ಹಾಗಾದ್ರೆ 3 2 6 ಶೇಷ 1, 2 ಕೆಳ ಬರ್ತತಿ, 3 4 12 ಶೇಷ. Am I right? ಉತ್ತರ ಎಷ್ಟು ಬರ್ತದೆ? ಎಷ್ಟು ಬರಬೇಕಿತ್ತು ಉತ್ತರ? ನಿಜವಾದ ಉತ್ತರ ಯಾವುದು? 24. Option D correct. Great, good. ನೀವು ಮಾಡಲ್ಲ ಅನ್ಕೊಂಡಿದ್ದೆ ನಾನು, ಆದರೂ
ನಂದು ಆಪ್ಷನ್
ಗುಡ್. ಇದೇ ಮೆಥಡಲ್ಲಿ ಮಾಡಿದಿರಂದರೆ ಭಾಳ ಒಳ್ಳೆಯದು.
ಸರ್, ನಾನು ಇದೇ ಮೆಥಡ್ ಮಾಡಿ.
ಓಕೆ,
ಮತ್ತೆ ಸರ್,
6 + 6 + 6 ಇದು ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಮ? ಪುನರಾವರ್ತಿತ ಸಂಕಲನವೇ ಹೇಳಿದ್ದೇವೆ. ಪದೇ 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 ಅದೇ ನಂಬರ್ನ ಮತ್ತೆ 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 ಕೂಡಿಸೋ ಬದಲು ಏನು ಮಾಡ್ಬೋದು ನಾವು? ಗುಣಿಸ್ಬೋದು. ಇದನ್ನ ಎಷ್ಟು ಸರಿ ಕೂಡಿಸ್ಬೇಕಿತ್ತು? 2 4 6 8 10 12 14 ಸರಿ ಕೂಡಿಸೋ ಬದಲು 14ರಿಂದ ಗುಣಿಸ್ಬಿಟ್ರೆ ಉತ್ತರ ಬರ್ತದೆ ನಮಗೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಲೆಕ್ಕವಿಲ್ಲ, ಪುಕ್ಕವಿಲ್ಲ, ರೊಕ್ಕ ಇಲ್ಲ. ನೀವು ಕೊಡಬೇಕಾಗಿದ್ದು, ನೀವು ಮಾಡಬೇಕಾಗಿದ್ದು ಬುದ್ಧಿ ಕೆಲಸ ಅಷ್ಟೇ. ಓಕೆ, 27ರಲ್ಲಿ -3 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 ಅಂತ ಮಾಡುವ ಬದಲು ಏನು ಮಾಡ್ಬೋದಿತ್ತು ನಾವು? ಭಾಗಾಕಾರ. ಪುನರಾವರ್ತಿತ ವ್ಯವಕಲನವೇ ಭಾಗಾಕಾರ. ಆಪ್ಷನ್ ಸಿ ನೀವು ನೋಡಿದ್ರೂ ಸಾಕಿತ್ತು.
ಸರ್, ನಾವ್ ಹಿಂಗೆ ಮಾಡಿದ್ವಿ.
ಓ,
ನಾನು ಹಿಂಗ್ ಮಾಡ್ಲಿಲ್ಲ, ಅವನು ಎಷ್ಟು ಅದರಿಂದ ಬಾಗ್ಸಕ್ ನೋಡಿದ ಅಲ್ಲಿ ಇತ್ತ. ನಾನು ಅದೇ ಹಾಕಿದ್ದೆ.
ಭಾಗಾಕಾರ ಪ್ರಶ್ನೆ 4084 ಭಾಗಾಕಾರ 5. ಈ ಲೆಕ್ಕದಲ್ಲಿ ಭಾಗಲಬ್ಧ ಅಲ್ಲ, ಶೇಷ ಎಷ್ಟು? ಹೌದ್ರಾ? 4084 ಭಾಗಾಕಾರ 5 ಆಯಿತು. 5 8 40, ಶೇಷ ಏನು ಬರುತ್ತೆ ರೀ? 0. 8 ಕೆಳ ಬರುತ್ತೆ ರೀ. 5 1 5, ಶೇಷ ಏನು ಬರುತ್ತೆ ರೀ? 3. 4 ಕೆಳ ಬರುತ್ತೆ ರೀ. 5 6 30, ಶೇಷ ಏನು ಬರುತ್ತೆ ರೀ? ಓಹೋ, ಕರೆಕ್ಟ್.
ಕೆಲವರು 816 ಹಾಕಿದಾರ ನೋಡ್ರಿ.
Yes.
ಭಾಗಲಬ್ಧ 816 ಬಂದ್ಬಿಡುತ್ತಂತ ಅದನ್ನ ಹಾಕಿರ್ತಾರೆ. ತಪ್ಪು. ನಮಗೆ ಭಾಗಲಬ್ಧನ ಕೇಳಿರೋದು, ಶೇಷ ಕೇಳಿರೋದು.
ಕೇಳಿದಾರೆ ಸರ್.
ಪ್ರಶ್ನೆ ಸರಿಯಾಗಿ ಓದ್ಬೇಕು ಮಕ್ಕಳೇ, ಪ್ರಶ್ನೆ ಸರಿಯಾಗಿ ಓದಬೇಕು.
ಸರ್, ಸಿಂಚನ ಹಾಕಿದ್ದಾರೆ ಸರ್.
ಅದೇ ಪ್ರಶ್ನೆನೇ ಹಾಕ್ಬಿಟ್ರ?
ಸರ್, ಸಿಂಚನ ಹಾಕಿದ್ದಾರೆ ಸರ್.
ಆಪ್ಷನ್ ಭಾಗಲಬ್ಧ ಅಲ್ಲಮ್ಮ ಕೇಳಿರೋದು ಸಿಂಚನ, ಶೇಷ ಕೇಳಿರೋದು, ಶೇಷ.
ಬಿ ಅಂತ ಹಾಕಿದ್ದಾರೆ ಸರ್. ಸರ್, ಲೆಕ್ಕ ಮಾಡಿದ್ದೆ.
ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡು.
ನಾನು ಬೇರೆದಾಗ್ತಿದ್ದೆ, ನೋಡಿದ್ದೆ ಭಾಗಲಬ್ಧ ಬಂತು.
ಹಾಂ,
ನೋಡಿದ್ದೆ ಪ್ರಶ್ನೆ ಇನ್ನೊಂದ್ಸತಿ ಓದಿದೆ, ಶೇಷ ಅಂತ ಬಂದಿತ್ತು ಸರ್. ಅದಕ್ಕೆ ಭಾಗಲಬ್ಧ ತಪ್ಪು, ಆಪ್ಷನ್ ಬಿ ತಪ್ಪು, ಆಪ್ಷನ್ ಸಿ ಅಂತ ಬಂತು ಸರ್. ಅದಕ್ಕೆ ನಾನು ಆಪ್ಷನ್ ಸಿ ಹಾಕಿದ್ದೆ.
OMR ಅಲ್ಲಿ ಯಾವುದಕ್ಕೆ ಹಾಕಿದೀಯಾ? ಅದೊಂದಕ್ಕೆ ಹಾಕಿದೀಯಾ? ಮತ್ತು ಆಪ್ಷನ್ ಬಿಗೆ ಹಾಕಿಲ್ಲ, ಟಚ್ ಮಾಡಿಲ್ಲ ತಾನೆ? ಹಂಗಾರೆ ಪರವಾಗಿಲ್ಲ, ಕರೆಕ್ಟ್ ಇರುತ್ತೆ ಅದು, ಅದಕ್ಕೆ ಮಾರ್ಕ್ಸ್ ಸಿಗುತ್ತೆ. ಎರಡೆರಡು ಉತ್ತರ ಮಾಡೋಂಗಿಲ್ಲ OMR ಅಲ್ಲಿ, ಒಂದೇ ಪ್ರಶ್ನೆ ಒಂದೇ ಉತ್ತರ ಕೊಡಬೇಕು. ಪೃಥ್ವಿರಾಜನ ಒಂದು ತಿಂಗಳ ಸಂಬಳ 1500 ರೂಪಾಯಿ. ಹಾಂ, ಓಕೆ, 15,000 ಆಗಬೇಕಿತ್ತು ಅದು, 1500 ರೂಪಾಯಿ ಭಾಳ ಕಡಿಮೆ ಆಯಿತು.
ಗುಣಾಕಾರ ಭಾಗಾಕಾರ.
ಎನಿವೇಸ್, ಲೆಕ್ಕ ಇಲ್ಲ ಅದರಲ್ಲಿ. ಪೃಥ್ವಿರಾಜನ ಒಂದು ತಿಂಗಳ ಸಂಬಳ 1500 ರೂಪಾಯಿ. ಎಲ್ಲಿ ನಮ್ಮ ಪೃಥ್ವಿರಾಜ? ಬೇಜಾರಾಗ್ಬಿಡಪ್ಪ, ಕಡಿಮೆ ಸಂಬಳ ಕೊಡ್ತಿದ್ದೀವಂತ. ಹಾಂ, ನೆಕ್ಸ್ಟ್ ಸಂಬಳ ಜಾಸ್ತಿ ಮಾಡ್ತೀವಿ ಆಯಿತಾ? ಒಂದು ವೇಳೆ ಅವನ ವಾರ್ಷಿಕ ಆದಾಯ ತಿಳಿಯಬೇಕಾದರೆ, ವಾರ್ಷಿಕ ಆದಾಯ ಅಂದರೆ ಒಂದು ವರ್ಷದ ಸಂಬಳ, ಆದಾಯ ಅಂದರೆ ಸಂಬಳ. ಹಾಂ, ಒಂದು ವೇಳೆ ಅವನ ವಾರ್ಷಿಕ ಆದಾಯ ತಿಳಿಯಬೇಕಾದರೆ ನಾವು ಯಾವ ಗಣಿತದ ಮೂಲ ಕ್ರಿಯೆ ಬಳಸಬೇಕು?
ಭಾಗಾಕಾರ. ಗುಣಾಕಾರ.
ಈಗ ಒಂದು ತಿಂಗಳದ ಸಂಬಳ ಕೊಟ್ಟಿದ್ದಾರಾ? ಒಂದು ತಿಂಗಳು ಸಂಬಳ ಕೊಟ್ಟಿದ್ದಾರಾ? ಮುಂದಿನ ತಿಂಗಳು ಅದೇ ಸಂಬಳ ಇರುತ್ತಾ? ಅದ್ರ ಮುಂದಿನ ತಿಂಗಳು ಅದೇ ಸಂಬಳ ಇರುತ್ತಾ? ವರ್ಷ ಪೂರ್ತಿ ಆ ಥರ ಸಂಬಳ ಎಷ್ಟು ಸರಿ ಸಿಗುತ್ತೆ ಅವನಿಗೆ? ಎಷ್ಟು ಸರಿ ಸಿಗುತ್ತೆ?
365. 12 ಸರಿ ಸರ್.
12 ಸರಿ ಸಿಗುತ್ತೆ. 12 ಸರಿ ಕೂಡಿಸೋ ಬದಲು ನಾವೇನು ಮಾಡ್ಬೋದು?
ಗುಣಿಸ್ಬೋದು.
12ರಿಂದ ಗುಣಿಸ್ಬೋದು. ಇಲ್ಲಿ ಮಾಡಬೇಕಾದಂತಹ ಮೂಲ ಕ್ರಿಯೆ ಯಾವುದು?
ಗುಣಾಕಾರ.
ಗುಣಾಕಾರ.
Option A sir.
ನಾವು ಲೆಕ್ಕ ಮಾಡೋಕ್ಕೆ ಕೇಳಿಲ್ಲಮ್ಮ. ಗ್ರೇಟ್.
ಭಾಗಾಕಾರ ಹಾಕೇನಿ.
ಮುಂದಿನ ಪ್ರಶ್ನೆ, ಒಂದು ಕೈಗಡಿಯಾರದ ಬೆಲೆ 560 ರೂಪಾಯಿಗಳಾದರೆ 300 ಕೈಗಡಿಯಾರಗಳ ಬೆಲೆ ಎಷ್ಟು?
Option D. Option D.
ಒಂದು ಕೈಗಡಿಯಾರದ ಬೆಲೆ ಏನು? 560 ರೂಪಾಯಿ. ಈ ಥರ ಎಷ್ಟು ಕೈಗಡಿಯಾರ ತಗೊಂತಿದ್ದೀವಿ? 300. ಗುಣಿಸ್ಬೇಕಲ್ವಾ? ಗುಣಿಸ್ಬೇಕು. ಸೊನ್ನೆಗಳ ಬಗ್ಗೆ
ಚಿಂತೆ ಬೇಡ.
ಓಕೆ, ಸೊನ್ನೆ ಅಲ್ಲೇ ಇಟ್ಬಿಡ್ತೀನಿ. ಮೂರಾರ್ಲೆ ದಶಕ ಒಂದು, ಮೂರೈದ್ಲೆ 15, ಒಂದು 16, ಮೂರು ಸೊನ್ನೆಗೆ ಮೂರು ಸೊನ್ನೆ. ಎಲ್ಲಿದೆಯಪ್ಪ?
Option D.
Okay, good. ಎಲ್ಲಪ್ಪ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಮುಂದಿನ ಪ್ರಶ್ನೆ. ತಂದೆ 65,25,783 ರೂಪಾಯಿಗಳಷ್ಟು ಆಸ್ತಿಯನ್ನು ತನ್ನ ಇಬ್ಬರು ಹೆಣ್ಮಕ್ಕಳು ಮತ್ತು ಒಬ್ಬ ಮಗನಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಬಂದ ಆಸ್ತಿ ಎಷ್ಟು? ಪ್ರತಿಯೊಬ್ಬರಿಗೂ ಬಂದ ಆಸ್ತಿ ಎಷ್ಟು? ತಂದೆ ನೋಡ್ರಿ, ತಂದೆ ಅದಾರ್ರಿ, ತಂದೆ ಅದಾರ, ಅವ್ರದ್ದು ಆಸ್ತಿ ಐತ್ರಿ. ಇಬ್ಬರು ಹೆಣ್ಮಕ್ಳು ಅದಾರ್ರಿ, ಒಬ್ಬ ಗಂಡು ಹುಡುಗ ಅದಾನ್ರಿ, ಮೂವರಿಗೂ ಹಂಚ್ತದಾರ್ರಿ. ನಾವು ಭಾಗಾಕಾರ ಪಾಠದಲ್ಲಿ ಆಸ್ತಿ ಹಂಚಿಕೆ ಬಗ್ಗೆ ಒಂದ್ಸರಿ ಮಾತಾಡಿದ್ವಿ. ಅಣ್ಣ ತಮ್ಮಂದಿರು ಆಸ್ತಿ ಹಂಚ್ಕೊಂತಾರೆ, ಜಗಳ ಆಗ್ತದೆ, ಇಲ್ಲ ಅಲ್ಲ ಅಲ್ವಾ? ಭಾಗ ಮಾಡ್ತೀವಲ್ವ? ಭಾಗ ಮಾಡುವ ಕ್ರಿಯೆಗೆ ಭಾಗಾಕಾರ ಅಂತೀವಿ. ಈ ಲೆಕ್ಕದಲ್ಲೂ ನಾವೇನು ಮಾಡಬೇಕು? Thank you. ಮಾಡೋಣ. ಆದರೆ ಸ್ವಲ್ಪ ನಂಬರ್ ದೊಡ್ಡದಿದೆ ಅಲ್ವಾ? 6 5 2 5 7 8 3. ಭಾಳ ಜನ ಈ ನಂಬರ್ ನೋಡಿ ಹೆದರ್ ಬಿಡ್ತಾರೆ. ಭಾಳ ಮಂದಿ ಏನು ಮಾಡ್ತಾರೆ ಗೊತ್ತ್ರಿ? ಈ ನಂಬರ್ ನೋಡೇ ಹೆದರ್ ಬಿಡ್ತಾರೆ ರೀ.
ಅರ್ಧಕ್ಕೆ ಬರ್ತದೆ.
ಅರ್ಧಕ್ಕೆ ಬರ್ತೈತ್ರಿ, ಕರೆಕ್ಟ್ ರೀ. ಬಿಜಾಪುರದ ಮೇಡಮ್ ಅವ್ರು ಕರೆಕ್ಟ್ ಹೇಳಿದ್ರು ನೋಡ್ರಿ, ಅರ್ಧಕ್ಕೆ ಬರ್ತೈತ್ರಿ. ಹಿಂಗೆ ಇಟ್ಬಿಟ್ಟು 3 2 6, ಶೇಷ 0, 5 ಬಂತ್ರಿ. 3 1 3, 21 ಎಲ್ಲೈತ್ರಿ? 21 ಇಲ್ಲೇ ಇದೆ, ಇಲ್ಲಿದೆ, ಇಲ್ಲ ಐತೇನ್ರಿ? 21 ಇಲ್ಲೈತೇನ್ರಿ? ಓಕೆ, ಸೊ ಶೇಷ ಏನು ಬರ್ತೈತ್ರಿ ಇಲ್ಲಿ? 2. ನೆಕ್ಸ್ಟ್ 2 ಬಂತ್ರಿ. ಇವು 3 7 21 ರೀ, ಶೇಷ 1 ರೀ. 7 ಐತ್ರಿ ಎಲ್ಲರ? ಇಲ್ಲ ಐತ್ರಿ 7? ಇಲ್ಲ. ಆಪ್ಷನ್ಸ್ ಇಷ್ಟು ಮಾಡಿದ್ರು ಸಾಕಿತ್ತು, ಇಷ್ಟು ಮಾಡಿದ್ರು ಸಾಕಿತ್ತು, ನಿಮಗೆ ಉತ್ತರ ಬರ್ತಿತ್ತು, ಹೌದಿಲ್ಲ? ಇಷ್ಟು ನೋಡಿದ್ರು ಸಾಕಿತ್ತು. 2 1 7, 2 1 7 ಇಲ್ಲಿ ಮಾತ್ರ ಇರೋದು, ಬೇರೆ ಎಲ್ಲೂ ಇಲ್ಲ, ಹೌದಲ್ವಾ? ಒಂದು ವೇಳೆ ಪೂರ್ತಿ ಮಾಡಲೇಬೇಕಂದ್ರೆ ಅದನ್ನು ಮಾಡ್ಬೋದು. ವ್ಯರ್ಥ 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 ವ್ಯರ್ಥ. ಮುಂದಿನ ಪ್ರಶ್ನೆ. ಒಂದು ಭಾಗಾಕಾರದ ಲೆಕ್ಕದಲ್ಲಿ ಒಬ್ಬ ವಿದ್ಯಾರ್ಥಿ 6ರ ಬದಲು 8ರಿಂದ ಭಾಗಿಸಿದಾಗ 12 ಭಾಗಲಬ್ಧ ಬಂತು. ಹಾಗಾದರೆ ನಿಜವಾದ ಭಾಗಲಬ್ಧವೇನು? ಆವಾಗಲೇ ಮಾಡಿದ್ವಲ್ವಾ? 6 ಮಗ್ಗಿಂದ ಭಾಗಿಸ್ಬೇಕಿತ್ತು ಒಂದು ನಂಬರ್ನ. ಅವ್ರೇನು ಮಾಡ್ತಿದಾರೆ? 8 ಮಗ್ಗಿಂದ ಭಾಗಿಸ್ಬಿಟ್ರು. ಎಷ್ಟು ಬಂತು ಭಾಗ? ಇದು 12 ಬಂತು. ಭಾಗಲಬ್ಧ ಎಷ್ಟು ಬಂತು? 12 ಬಂತು. ಇಲ್ಲ, ನಿಮಗೆ ಸೂತ್ರ ಗೊತ್ತಿತ್ತಲ್ವಾ ಮಕ್ಕಳೇ? ಸೂತ್ರದ ಬಳಕೆ ಮಾಡೋಣ ಬರ್ರಿ. ಭಾಜ್ಯ is equal to ಭಾಜಕ ಇಂಟು, ನಾನು ಶೇಷ ಬರೆಯಲ್ಲ, ಯಾಕಂದರೆ ನಿಶೇಷ ಭಾಗಾಕಾರ ಆಗಿತ್ತು ಆಲ್ರೆಡಿ. ಇಲ್ಲಿ ಶೇಷ ಏನಿರ್ತತೆ?
ಪ್ಲಸ್ ಶೇಷ ಸರಿ, ಪ್ಲಸ್ ಶೇಷ, ಶೇಷ 0 ಐತಲ್ವ? 0 ಅದಕ್ಕಾರ ಕೂಡಿಸಿದ್ರೆ ಅದೇ ಸಂಖ್ಯೆ ಬರುತ್ತಲ್ವಾ? ಶೇಷದ ಬಗ್ಗೆ ಚಿಂತೆ ಮಾಡಲ್ಲ ನಾನೀಗ, ಆಯಿತಾ? ಒಂದು ವೇಳೆ ಬರೀರಿ ಅಂದರೆ ಬರೀ ಅಂತ ಹೇಳ್ರಿ, ಇರಲಿ, ಶೇಷನ ಇರಲಿ ಅತ್ತಾಗೆ. ಭಾಜಕ ಎಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ ಅಲ್ಲ. ಭಾಜಕ 6ರ ಬದಲು ಎದರ ಭಾಗಿಸಿದಾರೆ ಅವರು? 8ರಿಂದ. ಭಾಜಕ ಇದೆ ತಾನೆ. ಭಾಗಲಬ್ಧ ಎಷ್ಟು ಬಂದಿದೆ? 12, ಶೇಷ 0. ಸೊ ಏನಾಗುತ್ತೆ ಇದು? 12 ಎಂಟ್ಲೆ 96. ಸೊ ಭಾಜ್ಯ ಏನು ಬರುತ್ತೆ ನಮಗೆ? ಭಾಜ್ಯ ಏನು ಬರುತ್ತೆ ಮಕ್ಕಳೇ? ಭಾಜ್ಯ 96 ಬರುತ್ತೆ. ಇಲ್ಲ ನೀವು ಎಕ್ಸ್ ಅಂತ ಬರೀತಿದ್ರಿ ಇಲ್ಲಿ, ಓ ಎಕ್ಸ್ನ ಬೆಲೆ 96 ಬಂತು, ಭಾಜ್ಯ 96. ಅಂದರೆ ನಾವು ಭಾಗಾಕಾರ ಮಾಡಬೇಕಾದ ಸಂಖ್ಯೆ ಯಾವುದು?
96.
96. ಇದೇ ಆನ್ಸರಲ್ಲಿ ಆಪ್ಷನ್ ಎ ಅಂತ ಹಾಕ್ತೀರಿ, ತಪ್ಪದು. ನಮಗೆ ಕೇಳಿರೋದು ಭಾಜ್ಯನ ಭಾಗಲಬ್ಧನ? ನಮಗೆ ಕೇಳಿರೋದು ನಿಜವಾದ ಭಾಗಲಬ್ಧವೇನು? ಈ 96 ಭಾಗಾಕಾರ ಮಾಡಬೇಕಿತ್ತು ನಾವು. ನಾವು ಇದರಿಂದ ಮಾಡಿಬಿಟ್ವಿ ಭಾಗಾಕಾರ? 8ರಿಂದ ಮಾಡಿಬಿಟ್ಟಿದ್ದೀವಿ. ಯಾವುದರಿಂದ ಮಾಡಬೇಕು? 6ರಿಂದ ಮಾಡಬೇಕಿತ್ತು, ಹೌದಲ್ವಾ? 6 ಮಗ್ಗಿಂದ ಮಾಡೋದು ಬಿಟ್ಟು 8ರಿಂದ ಮಾಡಿಬಿಟ್ಟಿದ್ವಿ, ಅದಕ್ಕೆ ಈ ಉತ್ತರ ಬಂದತ್ರಿ. ಸೊ ನಾವು ಅದನ್ನು ಕಚ್ಚಾ ಕೆಲಸ ಮಾಡ್ತೀವಿ ನೋಡ್ರಿ. ಒಂದು ವೇಳೆ 96ನ್ನು 6 ಮಗ್ಗಿಂದ ಭಾಗಿಸಿದ್ದಲ್ಲಿ ಏನು ಬರುತ್ತೆ? 6 1 6, ಶೇಷ 3, 6 ಕೆಳ ಬರುತ್ತೆ. 6 6 36, ಶೇಷ 0. ಇದೇ ಆನ್ಸರು. ಭಾಗಲಬ್ಧ ಏನು ಬರುತ್ತೆ? 16, ಆಪ್ಷನ್ ಸಿ. ಈ ರೀತಿಯೂ ಮಾಡ್ಬೋದು, ಸೂತ್ರದ ಬಳಕೆ ಮಾಡಿಯೂ ಮಾಡ್ಬೋದು. ಭಾಳ ಜನ ಇಲ್ಲಿವರೆಗೂ ಬಂದಿರ್ತೀರಿ, ಆಪ್ಷನ್ ಎ ಅಂತ ಹಾಕ್ಬಿಡ್ತೀರಿ, ತಪ್ಪಾಗುತ್ತೆ. ನಮಗೆ ಹೇಳಿರೋದೇನು, ನಾವು 6 ಮಗ್ಗಿ ಬದಲು 8ರಿಂದ ಮಾಡಿಬಿಟ್ಟಿದ್ದೀವಿ ಲೆಕ್ಕನ, ಅದಕ್ಕೆ ಆನ್ಸರ್ ಏನು ಬಂದ್ಬಿಟ್ಟತಿ? 12 ಬಂದ್ಬಿಟ್ಟದೆ. ಅದೇ 6 ಮಗ್ಗಿಂದನೇ ಮಾಡಿದ್ರೆ ಏನಾಗ್ತಿತ್ತು? ಅದೇ ಲೆಕ್ಕನ 6ರಿಂದ ಮಾಡಿದ್ರೆ ಏನಾಗ್ತಿತ್ತು? ಅದಕ್ಕೆ ಏನು ತಿಳ್ಕೊಬೇಕು? ಮೊದಲು ಭಾಜ್ಯ ತಿಳ್ಕೊಬೇಕು, ಆಮೇಲೆ 6 ಭಾಜಕ ಇದೆ, ಭಾಗಾಕಾರ ಮಾಡಿದ್ರೆ ಭಾಗಲಬ್ಧ 16 ಬರ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇನ್ನೊಂದು ಮೆಥಡ್ ಹೇಳ್ಬಿಡ್ಲಾ ಮಕ್ಕಳ? ಇನ್ನೊಂದು ಮೆಥಡ್ ಹೇಳ್ಬಿಡ್ಲಾ ನಿಮಗೆ? ಇಲ್ಲಿ ನಾವು 6 ಮಗ್ಗಿಂದ ಭಾಗಾಕಾರ ಮಾಡಬೇಕಿತ್ತು, ಕರೆಕ್ಟ್ರಾ? ನಾವೇನು ಮಾಡಿಬಿಟ್ವಿ? 8 ಮಗ್ಗಿಂದ ಭಾಗಾಕಾರ ಮಾಡಿಬಿಟ್ಟಿದ್ದೀವಿ. 8 12 ಬಂದಿತ್ತು ಅದು ಉತ್ತರ ಅದು, ಹೌದಿಲ್ಲ? 12 8 ಅಥವಾ 8 12 ಎಷ್ಟಾಕತ್ತೆ? 84 ತಾನೆ? ಇಲ್ಲಿ 84 ಬರ್ಬೇಕಲ್ವ ಹಾಗಾದ್ರೆ ಮಧ್ಯ? ಓ ಸಾರಿ, 96. ಓಹ್ ಕ್ಷಮಿಸಿ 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 ಕ್ಷಮಿಸಿ, ನನ್ನ ತಪ್ಪು, my mistake, I am sorry. 96 ಬರಬೇಕಿತ್ತಲ್ವಾ, right? ಅಂದರೆ ಭಾಜ್ಯ ಏನು ಬರ್ತೈತ್ರಿ?
96.
ಹಾಂ, 96 ಹಾಕಿ ಮೇಡಮ್ ಬರ್ರಿ. ಮತ್ತೆ ಹಾಕಾರೆ ಏನು ಬರ್ತದೆ ಉತ್ತರ? ಈಗ 6 1 6, ಶೇಷ 3, 6 ಕೆಳ ಬರುತ್ತೆ. 6 6 36, ಶೇಷ ಅರ್ಥಾತಾ? ಈಗೂ ಮಾಡ್ಬೋದಾ? ನಾನು ಸೂತ್ರ ಹಾಕಿಯೂ ಮಾಡಿ ತೋರಿಸ್ದೆ. ಇಲ್ಲಿ ಸೂತ್ರ ಹಾಕಿ ಮಾಡಿದ್ವಿ, ಸೂತ್ರ ಹಾಕಿ ಮಾಡಿದ್ರು 16 ಬಂತು ಉತ್ತರ. ನಾವು ಸ್ವಲ್ಪ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಬಳಸಿದ್ರು ಅದು ಅಲ್ಲೂ ಇಲ್ಲೂ ಉತ್ತರ ಬರ್ತದೆ, ರೈಟ್? ಇದನ್ನು ಈ ರೀತಿ ಮಾಡಬೇಕು, ಸೂತ್ರ ಹಾಕ್ದಂಗೆ ಈ ರೀತಿ ಮಾಡಬೇಕು ಅಂದರೆ ಭಾಳ ಪ್ರಾಕ್ಟೀಸ್ ಇರಬೇಕು ಭಾಗಾಕಾರದಾಗ. ಭಾಗಾಕಾರ ಭಾಳ ಪ್ರಾಕ್ಟೀಸ್ ಅಂದರೆ ವರ್ಕ್ಶೀಟ್ಸ್ ಕೊಟ್ಟಿದ್ದೀವಲ್ವ ನಾವು, ವರ್ಕ್ಶೀಟ್ಸಲ್ಲಿ ಎಷ್ಟೊಂದು ಭಾಗಾಕಾರಗಳಿದಾವೆ ಲೆಕ್ಕಗಳು, ಮಾಡಿ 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 ನಿಮಗೆ ಈ ಪರಿಣಿತಿ ಬರ್ತದೆ. ಯಾರು ಲೆಕ್ಕ ಮಾಡೋದಿಲ್ಲ ಅವ್ರಿಗೆ ಬರೋದಿಲ್ಲ. ಸೊ ಆನ್ಲೈನಲ್ಲೂ ಸಹ ಮಕ್ಕಳು ನೀವು ಸಹ ಹೆಚ್ಚಿನ ಅಭ್ಯಾಸ ಮಾಡ್ತಿದ್ದೀರಂತ ಅಂದ್ಕೊತಿದ್ದೀನಿ ನಾನು. ಒಂದು ವೇಳೆ ಮಾಡ್ತಿಲ್ಲ ಅಂದರೆ ದಯಮಾಡಿ ಮಾಡಿ. ವರ್ಕ್ಶೀಟ್ಸ್ ಆಲ್ರೆಡಿ ವಾಟ್ಸಪ್ ಗ್ರೂಪಲ್ಲಿದೆ, ಅದರ ಫಾಲೋ ಮಾಡಿ. ಮತ್ತೊಮ್ಮೆ ಇನ್ನೊಂದು ತರಗತಿಯಲ್ಲಿ ಮುಂದಿನ ಪ್ರಶ್ನೆ ಪತ್ರಿಕೆಯ ವಿವರಣೆಯೊಂದಿಗೆ ನಿಮ್ಮನ್ನು ಕಾಣ್ತೀನಿ. ಇಷ್ಟನ್ನು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಿದ್ದೀನಿ. ನೆನಪಿಡಿ, ಇದು Easy peasy classes, ನಿಮ್ಮ ತರಬೇತಿ ಕೇಂದ್ರ.